ಇವತ್ತಿನ ದಿವಸ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಶ್ರೀಮತಿ ಪಾರ್ವತಿ ರೆಡ್ಡಿ, ವಿಶೇಷ ಭೂ ಸ್ವಾಧೀನಾಧಿಕಾರಿಗಳು, ಬೆಣ್ಣೆತೋರ ಮತ್ತು ಸಣ್ಣ ನೀರಾವರಿ ಇಲಾಖೆ, ಇವರ ವಿರುದ್ಧ ನಾವೇನಪ್ಪ ಅಂತಂದ್ರೆ ಹೋದ ವರ್ಷ 2-3-9-2024 ಮತ್ತು 10-3-2025 ಇವ್ರು ಕೆಲವೊಂದು ಚಟುವಟಿಕೆಗಳು ಅವ್ರ ಕಾರ್ಯವ್ಯಾಪ್ತಿ ಮೀರಿ ಮಾಡಿರ್ತಕ್ಕಂಥ ಒಂದು ಯಾವ ಭ್ರಷ್ಟಾಚಾರ ಇದೆ, ಅದರ ಪ್ರಯುಕ್ತ ನಾವು ವಿತ್ ಡಾಕ್ಯುಮೆಂಟ್ಸ್ ಜೊತೆಗೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದ್ವಿ. ಆ ಒಂದು ಮನವಿಗೆ ಸ್ಪಂದಿಸಿ ಜಿಲ್ಲಾಧಿಕಾರಿಗಳು ಇವತ್ತಿನ ದಿವಸ ಈ ಒಂದು ವಿಶೇಷ ಭೂ ಸ್ವಾಧೀನ ಅಧಿಕಾರಿಗಳಾಗಿರ್ತಕ್ಕಂಥ ಪಾರ್ವತಿ ರೆಡ್ಡಿ ಮೇಡಮ್ ಅವರಿಗೆ ಒಂದಲ್ಲ 3 ಲೆಟರ್ ಏನಪ್ಪ ಅಂತಂದ್ರೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಖಾಂತರ ಅವರಿಗೆ ಈ ಇಂಥ ಕಂಪ್ಲೇಂಟ್ ಬಂದಿದೆ, ಇದ್ರ ಬಗ್ಗೆ ತಮ್ಮ ಒಂದು ಮಾಹಿತಿಯನ್ನು ಕೊಡಬೇಕಂತೇಳಿ 3 ಲೆಟರ್ ಏನಪ್ಪ ಅಂತ ಜಿಲ್ಲಾಧಿಕಾರಿಗಳ ಮುಖಾಂತರ ಏನಪ್ಪ ಅಂದ್ರೆ 3 ಲೆಟ್ರ್ ಬಂದವು. ಆದರೂ ಈ 3 ಲೆಟ್ರ್ ಬಂದ್ರೂ ಈ ಒಂದು ವಿಶೇಷ ಭೂ ಸ್ವಾಧೀನಾಧಿಕಾರಿ ಆ ಒಂದು ಜಿಲ್ಲಾಧಿಕಾರಿಗಳ ಪತ್ರಕ್ಕೆ ಕವಡೆ ಕಿಮ್ಮತ್ತಿನ ಒಂದು ಕೊಡದೆ, ಒಂದು ಮರ್ಯಾದೆ ಕೊಡದೆ ಇಲ್ಲಿವರೆಗೆ ಏನಪ್ಪ ಅಂತಂದ್ರೆ ಅವ್ರನ್ನಪ್ಪ ಅಂತ ಆ ಒಂದು ಲೆಟ್ರಕ್ಕೆ ನಾವೇನು ಕಂಪ್ಲೇಂಟ್ ಕೊಟ್ಟಿದ್ವಿ, ನಾವೇನು ದಾಖಲಾತಿ ಕೊಟ್ಟಿವಿ, ಅದಕ್ಕೆ ಯಾವುದೇ ಒಂದು ಪ್ರತಿಕ್ರಿಯೆ ನೀವು ಇಲ್ಲಿವರೆಗೆ ಕೊಟ್ಟಿಲ್ಲ. ಅಂದ್ರೆ ಒಬ್ಬ ಜಿಲ್ಲಾಧಿಕಾರಿಗಳಿಗೆ ಇವತ್ತಿನ ದಿವಸ ಹೇಳ್ತಾರೆ ಅವ್ರಿಗೆ, ಇದು ಇಂತಿಂಥ ಸಂಘಟನೆದವ್ರು ಬಂದು ಹಿಂಗೆ ಕಂಪ್ಲೇಂಟ್ ಕೊಟ್ಟರೆ ಇದ್ರ ಬಗ್ಗೆ ಏನಪ್ಪ ಅಂತ ತಮ್ಮ ಅಭಿಪ್ರಾಯ ಕೊಡ್ರಿ, ಇದೇನಂತೇಳಿ ಒಂದಲ್ಲ 3 ಸಾರಿ ಕೊಟ್ಟರು ಇವತ್ತಿನ ದಿವಸ ಇಂಥ ಒಂದು ಕಿವುಡ ಅಧಿಕಾರಿ ಈ ನಮ್ಮ ಜಿಲ್ಲೆಯಲ್ಲಿ ಬೇಕಾ? ಇಂಥ ಒಂದು ಭ್ರಷ್ಟಾಚಾರ ಮಾಡಿರ್ತಕ್ಕಂಥ, ಯಾಕಂತಂದ್ರೆ ಇವತ್ತು ದಿವಸ ಕೊಡ್ತಿದ್ರು ಅವರು. ಈಗ ನಾವು ಒಂದು ಲೆಟ್ರ್ ಜಿಲ್ಲಾಧಿಕಾರಿಗಳ ಮುಖಾಂತರ ಹೋದ್ಮ್ಯಾಗ ಅವಾಗಿಂದ ಕೊಡ್ತಿದ್ರು. ಇವತ್ತಿನ ದಿವಸ ಅವ್ರು ಏನೋ ಒಂದು ಅವ್ರದ್ದು ನಿಜ ಬಣ್ಣ ಬಯಲಾಗ ದಿವಸ ಮತ್ತೊಂದು ಮನವಿ ಕೊಟ್ಟು ಈ ಅವ್ರ ಲೆಟ್ರ್ ಏನಪ್ಪ ಅಂತ ಜಿಲ್ಲಾಧಿಕಾರಿ ಏನು ಲೆಟ್ರ್ ಕಳಿಸ್ಯಾರ ಈ ಅದ್ರ ಬಗ್ಗೆ ಏನಪ್ಪ ಅಂತ ಕುಲಂಕುಷವಾಗಿ ನನಗೇನಪ್ಪ ಅಂತಂದ್ರೆ ಅದರ ಮಾಹಿತಿ ಕೊಡ್ಬೇಕಂತೇಳಿ. ಆದ್ರೂ ಇಂಥ ಒಂದು ಜಿಲ್ಲಾಧಿಕಾರಿ ಕಿಮ್ಮತ್ತು ಕೊಡ್ತಾ ಇರ್ತಕ್ಕಂಥ ಈ ಒಂದು ಜಿಲ್ಲಾಧಿಕಾರಿಗಳು 8 ತಿಂಗಳಾಯ್ತು ಕೊಟ್ಟು, ಮೇಡಮ್ ಅವ್ರು ಲೆಟ್ರ್ ಕಳ್ಸಕತ್ನಿ 8 ತಿಂಗಳಾಯ್ತು, ಆದ್ರೂ ಇಲ್ಲಿವರೆಗೂ ಕೊಡ್ತಾ ಇಲ್ಲ. ನಾನು ಹಂಗೆ ಡೈಲಿ ಹೋಗ್ತೀನಿ, ಕೇಳ್ತೀನಿ, ಏನಾಯ್ತು ರೀ ಮೇಡಮ್, ಇನ್ನೂ ಕಳಿಸಿಲ್ಲ ಅವರು. ಆದರೆ ಇಂಥ ಒಂದು ಅಧಿಕಾರಿ ಇವತ್ತು ರೈತರಿಗೆ ಏನು ನಮ್ಮ ಸಾರ್ವಜನಿಕರು ಅಥವಾ ಅಂತ ನಮ್ಮಂಥವ್ರು ಹೋಗಿ ಕೇಳಿದ್ರೆ ನಮ್ಮ ಪರಿಸ್ಥಿತಿ ಏನದ? ಇವತ್ತು ಜಿಲ್ಲಾಧಿಕಾರಿಗಳೇ ಏನಪ್ಪ ಅಂತಂದ್ರೆ ಒಂದು ಲೆಟರ್ ಕಳಿಸ್ತಾರೆ ಅವ್ರಿಗೆ, ಅದಕ್ಕೆ ಕಿಮ್ಮತ್ತೇ ಇಲ್ಲ ಅವ್ರಿಗೆ ಒಟ್ಟ.
ಅಂದ್ರೆ ಜಿಲ್ಲಾಧಿಕಾರಿ ಒಟ್ಟು ಅವರು ಕಿಮ್ಮತ್ತು ಕೊಟ್ಟು ಸ್ಪಂದಿಸ್ತಾರೆ.
ಸ್ಪಂದಿಸಿಲ್ಲ, ಅವ್ರ ಪತ್ರಗಳಿಗೆ ಸ್ಪಂದಿಸಿಲ್ಲ, ಇಲ್ಲಿವರೆಗೆ ಒಂದಕ್ಕೂ ಆನ್ಸರ್ ಮಾಡಿಲ್ಲ ಅವ್ರು. ಹಿಂಗೆ ಮಾಡಿ ಏನಪ್ಪ ಅಂತ ಅವ್ರ ಕಾರ್ಯವ್ಯಾಪ್ತಿ ಮೀರಿ ಬಹಳಷ್ಟು ಏನಪ್ಪ ಅಂತಂದ್ರೆ ಅಕ್ರಮಗಳೇನು ಮಾಡ್ತಾ ಇದ್ದಾರೆ ಮೇಡಮ್ ಅವರು. ಅದ್ರ ಬಗ್ಗೆ ನಾವು ನಾವು ಕೊಟ್ಟಿರ್ತಕ್ಕಂಥ ದಾಖಲಾತಿಗಳ ಬಗ್ಗೆ ಅವರು ಒಂದು ಕೊಡಬೇಕು ಆನ್ಸರ್, ಅದನ್ನು ಕೊಡ್ತಾ ಇಲ್ಲ. ಈಗ ವಿಶೇಷವಾಗಿ ಏನಪ್ಪ ಅಂತಂದ್ರೆ ಅಲ್ಲಿ ಈಗ ವಕೀಲರು ಇರ್ತಾರೆ, ಯಾರು ದುಡ್ಡು ಕೊಡ್ತಾರ ಅವ್ರ ಫೈಲ್ ಮೂವ್ ಆಗ್ತದೆ, ಯಾರು ದುಡ್ಡು ಕೊಡಲ್ಲ ಅಂಥವ್ರದ್ದು ಏನಪ್ಪ ಅಂತಂದ್ರೆ ಅಲ್ಲೇ ಇಟ್ಕೊಂಡು ಕುಂಡ್ರೋದು. ಅದು ಯಾರಿಗೆ ಹೊರೆ ಆಗ್ತದೆ? ನಮ್ಮ ಸರ್ಕಾರಕ್ಕೆ ಹೊಣೆ, ಅದಕ್ಕೆ ಬಡ್ಡಿ ಬೆಳೀತದೆ.
ಅದು ನೋಡೋದಿಲ್ಲ. ತಮ್ಮ ಯಾರು ಏನಪ್ಪ ಅಂತಂದ್ರೆ ಕೊಡ್ತಾರ ಅಂಥವ್ರು ರೆಫರೆನ್ಸ್ ಕಳ್ಸೋದು. ಈ ಕೆಲವೊಂದು ಅವಾರ್ಡ್ ಆಗಿರ್ತಾವೆ, ಅವಾರ್ಡ್ದನ್ನು ಪೇಮೆಂಟ್ ಕಳಿಸ್ಬೇಕಾಗಿರ್ತದೆ. ಆ ವಕೀಲರು ಹೋಗಿ ಯಾರು ವಕೀಲರು ರೊಕ್ಕ ಕೊಡ್ತಾರ ಅಂಥವ್ರದ್ದು ಮಾತ್ರ ಏನಪ್ಪ ಅಂತಂದ್ರೆ ಬೆಂಗಳೂರಿಗೆ ಏನಪ್ಪ ಅಂತ ಫಂಡಿನ ಸಲ ಕಳಿಸ್ತಾರೆ. ಇಲ್ಲ ಅಲ್ಲೇ ಇಟ್ಕೊಂಡು ಕುಂಡ್ರೋದು. ಅಲ್ಲಿ ಇಟ್ಕೊಂಡು ಕುಂಡ್ರೋದ್ರಿಂದ ಏನಾಗ್ತದಪ್ಪ ಅಂತಂದ್ರೆ ಸರ್ಕಾರಕ್ಕೆ ಬಡ್ಡಿ ಹೊರೆ ಹೆಚ್ಚಿಗೆ ಆಗ್ತದೆ, ಸರ್ಕಾರಕ್ಕೆ ಆರ್ಥಿಕ ನಷ್ಟ ಉಂಟಾಗ್ತದೆ. ಇಂಥ ಅಧಿಕಾರಿಗಳು ಎದಕ್ಕೆ ಬೇಕು ನಮಗೆ? ಅದಕ್ಕೆ ನಾನು ಅಂತೀನಿ, ಇವತ್ತಿನ ದಿವಸ ಇಂಥ ಒಂದು ಅಧಿಕಾರಿ ವಿರುದ್ಧ ಜಿಲ್ಲಾಧಿಕಾರಿಗಳ ಪತ್ರಗಳಿಗೆ ಉತ್ತರ ಕೊಡದೇ ಇರತಕ್ಕಂಥ ಇಂಥ ಅಧಿಕಾರಿ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಈಗಾಗಲೇ ನಾವು ಏನಪ್ಪ ಬೆಂಗಳೂರಿನೂ ಕಂಪ್ಲೇಂಟ್ ಮಾಡೀನಿ. ಇದು ಬೆಂಗಳೂರು ಏನಪ್ಪ DPR ಅಂತ ಬರ್ತದೆ, DPR ಅವ್ರಿಗೂ ಕೂಡ ಅವ್ರನ್ನೂ ಏನಪ್ಪ ಅಂತಂದ್ರೆ ನೀರಾವರಿ ನಿಗಮಕ್ಕೆ ಬರೆದಿದ್ದಾರೆ. ಅವ್ರು ಮಾಡಿರ್ತಕ್ಕಂಥ ಈ ಒಂದು ಕೆಲವೊಂದು ತಮ್ಮ ಕಾರ್ಯವ್ಯಾಪ್ತಿ ಮೀರಿ ಮಾಡಿರ್ತಕ್ಕಂಥ ಕೆಲಸಗಳ ಬಗ್ಗೆ ನಾನು ಮಾಹಿತಿ ಕೊಟ್ಟೀನಿ. ಅಲ್ಲೂ ಏನಪ್ಪ ಅಂತ ಕೆಲಸ ಆಗ್ತದೆ. ಬಟ್ ನಮ್ಮ ಜಿಲ್ಲೆಯಲ್ಲಿ ನಮ್ಮ ಜಿಲ್ಲಾ ಸಚಿವರಿಗೆ ಹೇಳಕ್ಕೆ ಬಯಸ್ತೀನಿ ನಾ ಇವತ್ತಿನ ದಿವಸ, ಇಂಥ ಒಂದು ಮಂಡ ಇವತ್ತಿನ ಏನು ಇಂಥ ಜಿಲ್ಲಾಧಿಕಾರಿಗಳ ಲೆಟರ್ ಕಳ್ಸಲ್ಲ, ಇಂಥ ಅಧಿಕಾರಿ ಬೇಕಾ ನಮ್ಗೆ? ಇಂಥ ಭ್ರಷ್ಟ ಅಧಿಕಾರಿಗಳು ಬೇಕಾ? ಅದ್ರ ಸಲುವಾಗಿ ಅವ್ರಿಗೆ ಇಮಿಡಿಯೇಟ್ಲಿ ಸೇವೆಯಿಂದ ಅಮಾನತು ಮಾಡಿ ಒಂದು ಎನ್ಕ್ವೈರಿ ಕಮಿಟಿ ಮಾಡಿ ಇದ್ರ ಬಗ್ಗೆ ಏನಪ್ಪ ಅಂತಂದ್ರೆ ಒಂದು ಕುಲಂಕುಷವಾದ ಒಂದೇನಪ್ಪ ಅಂತಂದ್ರೆ ಇದು ಆಗ್ಬೇಕಂತ ನಾನು ಹೇಳ್ತೀನಿ ಸರ್, ತನಿಖೆ ಆಗ್ಬೇಕಂತ ಹೇಳ್ತೀನಿ ಸರ್. ಈಗ ಕೋಟಿ ಕಳ್ಸಿ 30 ದಿನದ ಕೋಟಿ ಕಳ್ಸೋದಿರ್ತದೆ ರೀ. ಆ ಯಾವ ವಕೀಲರು ಬಂದು ದುಡ್ಡು ಕೊಟ್ರಂದ್ರೆ ಅವ್ರು ಮಾತ್ರ ಕಳಿಸ್ತಾರೆ ಅವ್ರು, ಇಲ್ಲಾಂದ್ರೆ ಅಲ್ಲೇ ಇಟ್ಕೊಂಡು ಅಲ್ಲೇ ಟೇಬಲ್ ಮ್ಯಾಗೆ ಅವ್ರ ಟೇಬಲ್ ಮ್ಯಾಗೆ ಕೂಡ್ತಾವೆ. ಈ ಕೆಲವೊಂದು ಮಂದಿ ಕೆಲವೊಂದು ರೈತರು ಇರ್ತಾರೆ, ಡೈರೆಕ್ಟ್ ಬರೋರು, ವಕೀಲರೇ ಕಂಟಿನ್ಯೂ ಬರಲ್ಲ ಅವ್ರ ಬಲ್ಲಿ. ಅಂಥವ್ರು ಏನು ಮಾಡ್ಬೇಕು ಅದು? ಆಮೇಲೆ ಇಂಥ ಇವ್ರಿಗೆ ಮೂರು ಮೂರು ಇನ್ಚಾರ್ಜ್ ಅವ್ರಿ ಪ್ರವಾಸೋದ್ಯಮ, ಅದ್ರ ಸಲುವಾಗಿ ಅವ್ರು ಆಫೀಸ್ನಾಗ ಇರಲೇ, ಯಾವಾಗ ಫಂಡ್ ಬರ್ತಾ ಮಾತ್ರ ಅವಾಗ ಬರ್ತಾರೆ ಅವ್ರು ಮೇಡಮ್ ಅವರಲ್ಲಿ. ಸಾರ್ವಜನಿಕರಿಗೆ PDP certificate ಇರ್ತದೆ ರೀ, ಈ ರೈತರು ಹೊಲಗಳು ಹೋಗಿರ್ತಾವೆ, ಅಂಥವು ಬಂದು ಸುಮ್ಮ ಓಡಾಡೋದು. ಈಗ ನಮ್ದಂತಲ್ಲ, ಈಗ ರೈತರು ಹಲವಾರು ರೈತರು ಬರ್ತಾರೆ. ಈಗ ನಮ್ಮ ಆಳಂದ ತಾಲೂಕದು ಕೆಲವೊಂದು ರೈತರು ನಂಗೆ ಬಂದು ಭೇಟಿಯಾಗಿ ಹೋಗ್ಯಾರ, ಅವ್ರದ್ದು ಇಲ್ಲಿವರೆಗೆ ರೆಫರೆನ್ಸ್ ಕಳಿಸಿಲ್ಲ ಕೋರ್ಟಿಗೆ, 30 ದಿನದಾಗ ಕಳಿಸ್ಬೇಕು, ಅದು ಕಳಿಸಿಲ್ಲ. ಆದ್ರೆ ಇಂಥ ಅಧಿಕಾರಿಗೆ ಬೇಕೇನೋ ನಮ್ಗೆ? ಇನ್ನೊಂದು ಹೇಳ್ಬೇಕು, ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇವು ರೆಫರೆನ್ಸ್ ಏನು ಅಂತಿಲ್ಲ ಸರ್ ನಿಮ್ಮನ್ನ, ಇವು 10-10 ವರ್ಷ ಆಯ್ತು ಅವ್ರ ಟೇಬಲ್ ಮ್ಯಾಗ ಅವ್ರು ಕಳಿಸಿಲ್ಲ ಕೋರ್ಟಿಗೆ ಒಟ್ಟ. ಅವ್ರ ಕೆಲಸ ಏನದ, ರೆಫರೆನ್ಸ್ ಕಳ್ಸೋದಿರ್ತದೆ, ಮುಂದದು ಬಜೆಟ್ ಹಾಕೋದು ಸರ್ಕಾರದ.
ಅವ್ರಿಗೆ ಬಿಟ್ಟಿದ್ದು.
ಇವ್ರು ಇಟ್ಕೊಂಡು ಕೂತ್ರ ಅಂತ ಸರ್ಕಾರಕ್ಕೆ ಆರ್ಥಿಕ ಹೊರೆ ಹೆಚ್ಚಿಗೆ ಆಗ್ತದೆ. ಹೆಚ್ಚಿಗೆ ಆಗೋದ್ರಿಂದ ಏನಾಗ್ತದೆ, ನಮ್ಮ ಸರ್ಕಾರಕ್ಕೆ ನಷ್ಟ, ಸರ್ಕಾರಕ್ಕೆ ನಷ್ಟ ಆದರೆ ಜನರಿಗೆ ನಷ್ಟ ಆದಂಗೆ, ನಮ್ಮಂಥವ್ರಿಗೆ ನಷ್ಟ, ಏನು ಟ್ಯಾಕ್ಸ್ ಕಟ್ತಾರಂತ ನಮ್ಮ ಜನರಿಗೆ ನಷ್ಟ. ಅದ್ರ ಸಲುವಾಗಿ ಈ ಒಂದು ತಮ್ಮ ಕಾರ್ಯವ್ಯಾಪ್ತಿ ಮೀರಿ ಕೆಲಸ ಮಾಡಿರ್ತಕ್ಕಂಥ ಈ ಒಂದು ಯಾವ ವಿಶೇಷ ಭೂ ಸ್ವಾಧೀನ ಅಧಿಕಾರಿಗಳನ್ನ ಅವ್ರ ವಿರುದ್ಧ ಸೂಕ್ತ ಕ್ರಮಗಳು ಅವ್ರಿಗೆ ತಕ್ಷಣವೇ ಅಮಾನತು ಪಡಿಸ್ಬೇಕಂತ ಒಂದು ಜಿಲ್ಲಾಧಿಕಾರಿಗಳೇ ನಾನು ತಮ್ಮ ಮಾಧ್ಯಮದ ಮುಖಾಂತರ ನಾನು ಏನಪ್ಪ ಅಂತಂದ್ರೆ 10 ವರ್ಷದಿಂದ ಇದೇ ಜಿಲ್ಲೆಯಲ್ಲಿ ಕೆಲಸ ಯಾಕಪ್ಪ ಅಂತಂದ್ರೆ ಯಾವುದೇ ಅಧಿಕಾರಿಗೆ ಒಂದು 3 ವರ್ಷ ಏನಪ್ಪ ಒಂದು ಜಿಲ್ಲಾದಾಗ ಇರಬೇಕಂತ ಒಂದು ಲಾ ಅದ. ಆದರೂ ಇಲ್ಲಿವರೆಗೆ 10 ವರ್ಷ ಆಯ್ತು ಅವ್ರಿಗೆ, 10 ವರ್ಷ ಐತಿ ಇದೇ ಜಿಲ್ಲೆದೆಲ್ಲರ. ಆಮೇಲೆ ಏನಪ್ಪ ಅಂತಂದ್ರೆ ಒಂದು ಉಸ್ತುವಾರಿ ಬಿಟ್ಟು ಇವರಿಗೆ ಏನಪ್ಪ ಅಂದ್ರೆ ಮೂರು ಮೂರು ಉಸ್ತುವಾರಿಗಳು ಕೊಟ್ಟರು. ಒಂದು ಜೆಸ್ಕಾಮ ಮತ್ತು ಇನ್ನೊಂದು ಪ್ರವಾಸೋದ್ಯಮ, ಇದೊಂದು ಸಣ್ಣ ಇದು MI SL office. ಅದಕ್ಕೆ ಒಂದು ವೇಳೆ ಇಂಥ ಅಧಿಕಾರಿಗಳನ್ನು ಬೇಗನೆ ಟ್ರಾನ್ಸ್ಫರ್ ಮಾಡಲಿಲ್ಲ, ಇವ್ರು ಹಿಂಗೆ ಬಿಟ್ಟರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಪ್ಪ, ಮುಂಬರುವ ದಿನಗಳಲ್ಲಿ ನಮ್ಮ ಕಲ್ಯಾಣ Karnataka ರಕ್ಷಣಾ ವೇದಿಕೆ ವತಿಯಿಂದ ಬೃಹತ್ ಅಂತ ಹೋರಾಟವನ್ನು ನಾವು ಹಮ್ಮಿಕೊಳ್ತೀವಿ ಅಂತ ಒಂದು ದಿವಸ ನಾನು ಎಚ್ಚರಿಕೆ ಕೊಡ್ತಾ ಇದ್ದೇನೆ ಸರ್.